ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ನಾನು ಹೆಲ್ದಿಯಾಗಿರ್ತಕ್ಕಂಥ ಒಂದು ವೆಯ್ಟ್ ಲಾಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಸಬ್ಬಕ್ಕಿ ಮಖಾನ ರೊಟ್ಟಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಬಾಣಲಿಗೆ ಒಂದು ಬೌಲಷ್ಟು ಸಬ್ಬಕ್ಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡ್ರೈ ಫ್ರೈ ಮಾಡ್ಕೊಳ್ಳೋಣ, ಏನೂ ಹಾಕೋದು ಬೇಡ. ಇದು ಫ್ರೈ ಆಗ್ತಾ ಆಗ್ತಾ ಒಂದೊಂದೇ ಸಬ್ಬಕ್ಕಿ ದಪ್ಪ ದಪ್ಪ ಆಗ್ತಾ ಇರುತ್ತೆ, ಅದು ನೋಡ್ಕೋತಾ ಇರಬೇಕು. ವೆಯ್ಟ್ ಲಾಸ್ಗೆ ಏಳು ಮಾಡಿಸಿದಂಥ ಒಂದು ರೆಸಿಪಿ ಇದು, ತುಂಬ ಒಳ್ಳೆಯದು. ಮಖಾನ ಸೀಡ್ಸ್ ಅಂತುವೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದದು. ಅದು ತಾವರೆ ಬೀಜದಿಂದ ಮಾಡಿರ್ತಕ್ಕಂಥ ಒಂದು ಪದಾರ್ಥ, ಅದನ್ನು ಮಖಾನ ಅಂತ ಹೇಳ್ತಾರೆ. ಎಲ್ಲರೂ ನನ್ನ ವಿಡಿಯೋಗಳನ್ನ ನೋಡ್ತಾ ಇರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ಸನ್ನು ಮಾಡಿ. ಹಾಗೆ ಮೊದಲನೇ ಸರಿ ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರತಕ್ಕಂಥ ಬೆಲ್ಲೈಕಾನ್ ಆನ್ ಮಾಡಿ, ನಾನು ಹಾಕ್ತಕ್ಕಂಥ ಪ್ರತಿ ವಿಡಿಯೋಸ್ದು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ನೋಡಿ, ಈಗ ಸಬ್ಬಕ್ಕಿ ಫ್ರೈ ಆಯಿತು, ಎಲ್ಲ ದಪ್ಪ ದಪ್ಪ ಆಗಿದೆ ನೋಡಿ, ಪಾಪ್ಕಾರ್ನ್ ಥರ ಊದ್ಕೊಳ್ಳುತ್ತೆ. ಆಗ ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಮಖಾನ ಸೀಡ್ಸ್ ಒಂದು ಬೌಲಷ್ಟು ತೊಗೊಂಡಿದ್ದೆ, ಅದನ್ನು ಸಹ ಡ್ರೈ ಫ್ರೈ ಮಾಡ್ಕೋಬೇಕು ನಾವು. ಎಲ್ಲಿವರೆಗೂ ಫ್ರೈ ಮಾಡಬೇಕು ಅಂದರೆ, ಒಂದು ಮಖಾನ ಒಂದು ಸೀಡ್ಸ್ನ ಎತ್ಕೊಂಡು ನಾವು ಪ್ರೆಸ್ ಮಾಡಿದ್ರೆ ಅದು ಪೌಡ್ರ್ ಥರ ಆಗಬೇಕು. ನೋಡಿ, ಈ ಥರ ಈಸಿಯಾಗಿ ಪೌಡ್ರ್ ಆಗಬೇಕು, ನಾರು ನಾರು ಸಿಗಬಾರ್ದು. ಆಗ ಆಗಿದೆ ಅಂತ. ಇದನ್ನು ಸಹ ಸಬ್ಬಕ್ಕಿ ಜೊತೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ಮಿಕ್ಸಿ ಮಾಡ್ಕೊಂಡು ಬರೋಣ. ಪೌಡ್ರ್ ಒಂದು ಸ್ವಲ್ಪ ರವೆ ರವೆ ಥರ ಇದ್ರೂ ಪರವಾಗಿಲ್ಲ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ನಾನು 2 ಕಡ್ಡಿ ಮೆಂತ್ಯ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 3-4 ಕಡ್ಡಿ ಸಬಾಕ್ಸಿ ಸೊಪ್ಪು, ಒಂದೆರಡು ಕಡ್ಡಿ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣಗೆ ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಚಿಲ್ಲಿ ಫ್ಲೇಕ್ಸು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲನೂ ಮಿಶ್ರಣವನ್ನು ಮಿಕ್ಸ್ ಮಾಡೋಣ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು, ನಿಮಗೆ ಯಾವ್ಯಾವ ಥರ ತರಕಾರಿಗಳನ್ನ ಬೇಕಾದರೆ ಈ ಸಂದರ್ಭದಲ್ಲಿ ನಾವು ಸೇರಿಸ್ಕೋಬೋದು. ಇಷ್ಟಾದ್ರೂ ತುಂಬ ರುಚಿಯಾಗಿರುತ್ತೆ. ಸಬಾಕ್ ಸೊಪ್ಪು ಹಾಕಿರೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಸಾಫ್ಟಾಗಿ ಕಲಿಸ್ಕೋಬೇಕು. ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡ್ರೆ ನಾವು ತಟ್ಟೋಷ್ಟೊತ್ತಿಗೆ ಅದು ಸ್ವಲ್ಪ ಸಬ್ಬಕ್ಕಿ ನೀರು ಎಳ್ಕೊಳ್ಳುತ್ತಲ್ಲ, ಆಗ ಹಿಟ್ಟು ಗಟ್ಟಿ ಆಗುತ್ತೆ. ಒಂದು ಆಯಿಲ್ ಪೇಪರ್ಗೆ ನಾವು ಎಣ್ಣೆ ಹಚ್ಚಿ ತಟ್ಕೊಳ್ಳೋಣ.
ಇದು ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಲಂಚ್ಗೂ ಆಗುತ್ತೆ, ಅಥವಾ ನೈಟ್ ಡಿನ್ನರ್ಗೂ ಸಹ ವೆಯ್ಟ್ ಲಾಸಲ್ಲಿರೋರು ಈ ರೆಸಿಪಿನ ಟ್ರೈ ಮಾಡ್ಬೋದು. ಟೇಸ್ಟಿಯಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಅಥವಾ ತುಪ್ಪದ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೀವು ಬೆಣ್ಣೆ ಜೊತೆ ಬೇಕಿದ್ದರೂ ತಿನ್ಬೋದು, ಇಲ್ಲ ಬರೀದೆ ಹಾಗೆ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ. ನೋಡಿ, ಈಗ ಎಣ್ಣೆ ಹಾಕಿ ಹೆಂಚು ಮೇಲೆ ಹಾಕಿದ್ದೀವಿ. ಆದರೆ ಬೇಗ ಬೇಗ ತಿರುಗಿಸ್ಬಾರ್ದು. ನಾವು ಹಾಕಿರೋ ಕಡೆ ಚೆನ್ನಾಗಿ ಫಸ್ಟು ರೋಸ್ಟ್ ಆಗಬೇಕು, ಆಮೇಲೆ ನಾವು ತಿರುಗಿಸ್ಬೇಕು. ನಾನು ಇಲ್ಲಿ ಸ್ವಲ್ಪ ಬೇಗ ತಿರುಗಿಸ್ದೆ, ಹಾಗಾಗಿ ಒಂದು ಸೈಡ್ ಕಿತ್ತೋಯ್ತು ನೋಡಿ. ಗಟ್ಟಿ ಆಗಬೇಕು, ತಳದಲ್ಲಿ ಬೆಂದು ಗಟ್ಟಿ ಆಗುತ್ತೆ. ಆ ಸಮಯದಲ್ಲಿ ನಾವು ತಿರುಗಿಸ್ಕೊಡ್ಬೇಕು. ಸ್ವಲ್ಪ ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕಾಯಿ ಚಟ್ನಿ ಜೊತೆ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಒಮ್ಮೆ ಟ್ರೈ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. Thank you ಎಲ್ಲರಿಗೂ.